Hanumanthu 17ನೇ ವಾರಕ್ಕೆ ಕಾಲಿಟ್ಟಿರುವುದು ಖಂಡಿತ ಪ್ರತಿಯೊಬ್ಬರಿಗೂ ಕೂಡ ಖುಷಿ ಇದೆ. ಹನುಮಂತು ಅವರ ಒಂದು ಆಟ ಪ್ರತಿಯೊಬ್ಬರು ಕೂಡ ಇಲ್ಲಿ ತನಕ ನೋಡ್ಕೊ ಬಂದಿದ್ರು. ಇನ್ನೇನಿದ್ರು ಫೈನಲ್ಸ್ಗೆ ಹನುಮಂತು ಹೊರಟಿದ್ದಾರೆ. ಸೊ ನೋಡಬೇಕು, ಎಲ್ಲರೂ ಕೂಡ ಬೆಸ್ಟ್ ವಿಶೇಷನ ತಿಳಿಸಿದ್ದಾರೆ. Ashwini ಮೇಡಮ್ ಕೂಡ ಅಷ್ಟೇ ಮೆಚ್ಚುಗೆಯ ಮಾತನ್ನ ತಿಳಿಸಿದ್ದಾರೆ. Ashwini ಮೇಡಮ್ ಎಷ್ಟೇ ಬ್ಯುಸಿ ಇದ್ರೂ ಕೂಡ ಹೊಸಬರ ಸಿನಿಮಾಗಳಿಗೆ ಸಪೋರ್ಟ್ ಮಾಡುತ್ತಾ ಸಮಯವನ್ನ ಕಳೀತಾರೆ. ಜೊತೆಗೆ ಕೆಲವಷ್ಟು ರಿಯಾಲಿಟಿ ಶೋಗಳನ್ನು ಕೂಡ ನೋಡ್ತಾ ಇರ್ತಾರೆ. ಹನುಮಂತು ಯಾರು ಅಂತ ಸ್ಟಾರ್ಟಿಂಗಿಂದ ಕೂಡ ಗೊತ್ತಿರುತ್ತೆ. ಸೊ ಹೀಗಾಗಿ ಈಗ ಫಿನಾಲೆ ಪ್ರೋಮೋ ಎಲ್ಲವೂ ಕೂಡ ಬರ್ತಾ ಇದೆಯಲ್ಲ, ಸೊ ಹೀಗಾಗಿ ಅದನ್ನು ಕೂಡ ನೋಡಿದ್ದಾರೆ. ಹನುಮಂತು ಸಪೋರ್ಟನ್ನು ಬಹಳಷ್ಟು ಜನ ಕೂಡ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಹನುಮಂತುಗೆ Ashwini ಮೇಡಮ್ ಕೂಡ ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ, ಸಪೋರ್ಟನ್ನು ಸಹ ಮಾಡಿದ್ದಾರೆ. ಇದೇ ರೀತಿ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ, ಅವ್ರಿಗೂ ಕೂಡ ಕಪ್ ಸಿಗುವಂತಾಗ್ಲಿ ಅಂತ ಅನ್ನುವಂಥ ಮಾತನ್ನ ತಿಳಿಸಿದ್ದಾರೆ. ಸೊ ನೋಡೋಣ, ನಿಜಕ್ಕೂ ಕೂಡ ಹನುಮಂತನಿಗೆ ಕಪ್ ಸಿಗುತ್ತಾ, ಏನಾಗ್ಬೋದು ಅಂತ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಹನುಮಂತನಿಗೆ, ತಪ್ಪದೆ ಕಮೆಂಟ್ ಮಾಡಿ. ಈ ರೀತಿ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಮೆಚ್ಚಿಕೊಂಡು ವಿಶಸ್ಸನ್ನ ತಿಳಿಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಪ್ಪದೆ ಕಮೆಂಟ್ ಮಾಡಿ. ನಾಳೆ ಮತ್ತೆ ನಾಳಿದ್ದು ಅಂದ್ರೆ ಶನಿವಾರ ಭಾನುವಾರ ಕಂಪ್ಲೀಟ್ ಆಗಿ ಫಿನಾಲೆ ನಡೆಯುತ್ತೆ. ಸುದೀಪ್ ಸರ್ ಅವರು 2 ದಿವಸಗಳು ಮಾತ್ರ ಇನ್ನ ಕಾಣಿಸೋದು. ನೋಡೋಣ ಯಾವ ರೀತಿ ಇರುತ್ತೆ, ಯಾವ ರೀತಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳು ಇರುತ್ತೆ ಮಾಜಿ ಕಂಟೆಸ್ಟೆಂಟ್ಸ್ಗಳದ್ದೆಲ್ಲವೂ ಕೂಡ. ಸೊ ಹೀಗಾಗಿ Hanumantha ಫಸ್ಟ್ ಆಗ್ತಾರ, ಸೆಕೆಂಡ್ ಆಗ್ತಾರ ಎಲ್ಲವೂ ಕೂಡ ಅದಕ್ಕಿಂತ ಮೀರಿ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿದ್ದಾರೆ. ಅದು ನಿಜಕ್ಕೂ ಕೂಡ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನೀವೇನಂತೀರಾ? ಹನುಮಂತುಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕ್ರಿಯೇಟ್ ಆಗಿದೆ. ಒಂದು ಹೊಸ ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಹೊಸ ಹೊಸ ಸಾಂಗ್ಸ್ಗಳನ್ನ ಆಡ್ಲಿ ಎಂಬುದೇ ಪ್ರತಿಯೊಬ್ಬ ವೀಕ್ಷಕರ ಅಭಿಪ್ರಾಯ.